ಇವತ್ತಿನ ಶುಭ ಸಮಾರಂಭದಲ್ಲಿ ನಮಗೆಲ್ರಿಗೂ ಯಾರ್ಯಾರು 25 ವರ್ಷ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂಥವರಿಗೆ ಅಭಿನಂದನೆಗಳು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಕೂಡ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳು. ಮತ್ತು ಸ್ಪೋರ್ಟ್ಸ್ ನಲ್ಲಿ ಕೂಡ ಯಾರು ಎಕ್ಸಲೆನ್ಸ್ ಅನ್ನು ತೋರಿಸಿದ್ದಾರೆ ಅವರಿಗೆ ಕೂಡ ಅಭಿನಂದನೆಗಳು. ಇಂದಿನ ಕಾರ್ಯಕ್ರಮ Karnataka ವಿದ್ಯುತ್ ನಿಗಮದ 55ನೇ ಫೌಂಡೇಶನ್ ಡೇ, ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾವಾಗಲೂ 20 ಜುಲೈಗೆ ಈ ಕಾರ್ಯಕ್ರಮವನ್ನು ನಾವು ಸೆಲೆಬ್ರೇಟ್ ಮಾಡೋದು. ಬಹಳ ಸ್ವರ್ಣಿಮವಾಗಿರ್ತಕ್ಕಂಥ ಇತಿಹಾಸವುಳ್ಳ Karnataka ವಿದ್ಯುತ್ ನಿಗಮ ಹಲವಾರು ಖ್ಯಾತಿಗಳನ್ನು ಗಳಿಸಿ ಈ ಹಂತಕ್ಕೆ ತಲುಪಿದೆ. ತಮ್ಗೆಲ್ರಿಗೂ ಗೊತ್ತಿರುವಂತೆ ಇಡೀ ಭಾರತದಲ್ಲಿ ಫಸ್ಟ್ ಟೈಮ್ ಒಂದು electricity ಕೊಟ್ಟಿರ್ತಕ್ಕಂಥದ್ದು Karnataka ರಾಜ್ಯದಲ್ಲಿ. ಆಗಿನ ಶಿವನ ಫಾಲ್ಸ್ ಇಂದ Bangalore, Bangalore ಇಂದ ಕೋಲಾರ ಗೋಲ್ಡ್ ಫೀಲ್ಡ್ಸ್ಗೆ ಹೋಗ್ತಕ್ಕಂಥದ್ದು ಒಂದು 1902 ನಲ್ಲಿ ಆಗಿತ್ತು. ತದನಂತರ ನಮ್ಮಲ್ಲಿ ಹೈಡ್ರೋ ಡ್ಯಾಮ್ಸ್ಗಳ ಸ್ಥಾಪನೆ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ಬಹಳ ದೊಡ್ಡವಾಗಿರ್ತಕ್ಕಂಥ ಕಾರ್ಯಕ್ರಮ 50, 60, 70s ನಲ್ಲಿ ಅದೆಲ್ಲ ನಡೀತು. ತದನಂತರ ಥರ್ಮಲ್ ಪವರ್ ಸ್ಟೇಷನ್ ಸ್ಥಾಪನೆ ಮಾಡ್ತಕ್ಕಂಥದ್ದು RTPS ಇಂದ ಶುರುವಾಗಿ ತದನಂತರ BTPS, YTPS ತನಕ ಹೋಗ್ತಕ್ಕಂಥದ್ದು. ತದನಂತರ ಮಧ್ಯದಲ್ಲಿ ಸೋಲಾರ್, ವಿಂಡ್, ಬೇರೆ ಏನೇನೋ ಪ್ರಾರಂಭ ಆಯಿತು. ಈ ವರ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಖ್ಯಾತಿ ಏನಿದೆ ಅಂದ್ರೆ, ನಮ್ಮ ಗ್ಯಾಸ್ ಬೇಸ್ಡ್ power plant ಅನ್ನು ಎಷ್ಟು ವರ್ಷದಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು, ಅದನ್ನ ಈ ವರ್ಷದಲ್ಲಿ ಅದನ್ನು ಚಾಲನೆ ಕೊಡಲಾಗಿದೆ. ಅದಕ್ಕೆ ನಿಜವಾಗಿ ಶ್ರಮಿಸಿದ ಎಲ್ರಿಗೂ, ವಿಶೇಷವಾಗಿ ನಮ್ಮ ಟೆಕ್ನಿಕಲ್ ಡೈರೆಕ್ಟರು ಮತ್ತು ಎಲ್ಲ ಹಿರಿಯ ಸಿಬ್ಬಂದಿಗಳಿಗೆ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಇನ್ನೊಂದು ಖ್ಯಾತಿ ಈ ವರ್ಷದಿಂದ ಪ್ರಾರಂಭ ಆಗ್ಲಿಕ್ಕೆ ಇದೆ, ವೇಸ್ಟ್ ಟು Energy ಪ್ರಾಜೆಕ್ಟ್. ಆ ವೇಸ್ಟ್ ಟು Energy ಪ್ರಾಜೆಕ್ಟ್ ಕೂಡ ಸಿಂಕ್ರೊನೈಸೇಷನ್ ಮಾಡಲಾಗಿದೆ ಸಕ್ಸಸ್ಫುಲಿ. ಅದನ್ನು ಕೂಡ ಬಹಳ ದೊಡ್ಡವಾಗಿರ್ತಕ್ಕಂಥ ಖ್ಯಾತಿ. ಏಕೆಂದ್ರೆ ಸುಮಾರು 20 ವರ್ಷಗಳಿಂದ Bangalore ಮಹಾನಗರ ಪಾಲಿಕೆನಲ್ಲಿ ಹಲವಾರು ಸತಿ ನಾನು ಕೂಡ ಕೆಲಸ ಮಾಡಿ ಬಂದಿದ್ದೀನಿ, ಕಮಿಷನರ್ ಕೂಡ ಕೆಲಸ ಮಾಡಿ ಬಂದಿದ್ದೀನಿ. ಸುಮಾರು 8ರಿಂದ 9 ಸಂಸ್ಥೆಗಳಿಗೆ ವೇಸ್ಟ್ ಟು Energy ಪ್ಲಾಂಟ್ ಅನ್ನು ಶುರು ಮಾಡಲಿಕ್ಕೆ, ಪ್ರಾರಂಭ ಮಾಡಲಿಕ್ಕೆ ಒಂದು ಅವಕಾಶ ಕೊಡಲಾಗಿತ್ತು. ಕಾರಣಾಂತರದಿಂದ ಅವರು ಮಾಡ್ಲಿಕ್ಕೆ ಆಗಲಿಲ್ಲ. The success was in the hands of Karnataka Power Corporation. So Karnataka Power Corporation showed it that it was possible. ಅದೇ ರೀತಿಯಲ್ಲಿ ಹಲವಾರು ಯೋಜನೆಗಳು, ಫ್ಲೂ FGD ಅಂತ ನಾವು ಹೇಳ್ತೀವಿ, ಫ್ಲೂ ಗ್ಯಾಸ್ ಡಿಸಲ್ಫರೈಸೇಷನ್ ಪ್ರಾಜೆಕ್ಟ್ಸ್, ಅದೆಲ್ಲ ಕೂಡ ಈಗ ಚಾಲನೆ ಕೊಡಲಾಗಿದೆ.
ಈ ವರ್ಷದಲ್ಲಿ ಇನ್ನ ಎರಡು ಹೆಜ್ಜೆಗಳನ್ನು ನಾವು ಮುಂದಕ್ಕೆ ಹೋಗಿದ್ದೀವಿ. ಮಂದಾಕಿನಿ ಕ್ಯಾಪ್ಟಿವ್ ಕೋಲ್ ಮೈನ್ ಅನ್ನು ಈಗ ಚಾಲನೆ ಮಾಡ್ತಕ್ಕಂಥದ್ದು, ಆ ದಿಕ್ಕಿನಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗ್ ನಲ್ಲಿ ಅದಕ್ಕೂ ಕೂಡ ಚಾಲನೆ ಸಿಕ್ಕಿದೆ. ಅದೇ ರೀತಿಯಲ್ಲಿ ಅದು ಮಂದಾಕಿನಿ ಕ್ಯಾಪ್ಟಿವ್ ಮೈನ್ ಇರ್ತಕ್ಕಂಥದ್ದು ಒಡಿಶಾನಲ್ಲಿ ಇದ್ದಿದ್ರೆ, ಛತ್ತೀಸ್ಗಢ ರಾಜ್ಯದಲ್ಲಿ ಇರ್ತಕ್ಕಂತಹ ಒಂದು ಮೈನ್ ಮತ್ತು ಅಲ್ಲಿ ಒಂದು ಪಿಟ್ ಹೆಡ್ ಪವರ್ ಸ್ಟೇಷನ್ ಅನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಆ ದಿಕ್ಕಿನಲ್ಲಿ ಕೂಡ we have taken up major step, and that will lead to another plant, thermal plant being established in Karnataka Power Corporation, a joint venture company, and that is also likely to start very shortly. ಅದರ ಜೊತೆಗೆ ಇನ್ನೊಂದು ನಾವು ಏನ್ ಪ್ರಾರಂಭ ಮಾಡಿದೀವಿ, ಪಂಪ್ ಹೈಡ್ರೋನಲ್ಲಿ ಶರಾವತಿ pump hydro. Now all these initiatives have been taken up with a very, very active support of the state government. ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಲ್ಲಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಅಧ್ಯಕ್ಷರು, ಮಾನ್ಯ Energy ಮಂತ್ರಿಗಳು, ಇಂಧನ ಸಚಿವರು, ಅವರು ಉಪಾಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ ಅವರ ಸರ್ಕಾರದೊಂದಿಗೆ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಈ ವರ್ಷದಲ್ಲಿ ಸಾಧ್ಯವಾಗಿದೆ. ಇದು ಬಹಳ ಹೆಮ್ಮೆಯ ವಿಷಯ. ಅದಕ್ಕೆ ನಮ್ಮ ಜೊತೆಗೆ ಇರ್ತಕ್ಕಂಥ, ನಮ್ಮ ಜೊತೆಗೆ ಶ್ರಮಿಸಿದ ನನ್ನ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ನನ್ನ ಶುಭವನ್ನು ಕೋರುತ್ತೇನೆ. ಬರುವ ದಿನಗಳಲ್ಲಿ ನಮ್ಮಲ್ಲಿ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಒಂದು electricity ಡಿಮಾಂಡ್ ಏನಿದೆ ಅದರ ಸಲುವಾಗಿ ಬಹಳ ಸಮಗ್ರವಾಗಿ ಚಿಂತನೆ ಮಾಡಿ, ಏಕೆಂದ್ರೆ ಹೋದ ವರ್ಷದಲ್ಲಿ ಬಹಳ ಒಂದು ನಮ್ಗೆ ಅಷ್ಟೆಲ್ಲ ಬಹಳ ಚಾಲೆಂಜಿಂಗ್ ಎನ್ವೈರನ್ಮೆಂಟ್ ಅನ್ನು ನಾವು ಎದುರಿಸುವಂತದ್ದು ಅವಶ್ಯಕತೆ ಇದ್ದಿತ್ತು. ಏಕೆಂದ್ರೆ it was the worst of the years in terms of hydro electricity generation in the last 30 years. ಇದಕ್ಕಿಂತ ಕಡಿಮೆ ಎಂದೂ ಸಹ ನಮ್ಮಲ್ಲಿ ಹೈಡ್ರೋ electricity ಜನರೇಷನ್ ಆಗಿರಲಿಲ್ಲ, ಮಳೆನೇ ಇರಲಿಲ್ಲ. ಅದೆಲ್ಲ ಕಡೆ demand, irrigation pump sets demand ಕೂಡ ಜಾಸ್ತಿ ಆಗೋಯ್ತು. ಬಟ್ ಆದ್ರೂ ಕೂಡ thanks to the thermal generating units, very good production was done. Almost all the three power plants produced record output, and we were able to manage the coal input, etc. ಈಗಲೂ ಕೂಡ ನೋಡಿದರೆ we have sufficient stocks, 14 lakh tons of coal stock which is available. ಅದನ್ನು ಕೂಡ ಸಮಯ ಸಮಯಕ್ಕೆ ಟೈಮ್ಲಿ ಡಿಸಿಷನ್ಸ್ ಅನ್ನು ತೆಗೆದುಕೊಂಡಿರುವುದರಿಂದ we did not have any problem. We interacted Ministry of Coal, Ministry of Railways, ಅವರ ಮೂಲಕ ಕೋಲ್ ಸ್ಟಾಕ್ ಬರ್ತಕ್ಕಂಥದ್ದನ್ನ ನಾವು ಏರ್ಪಾಡು ಮಾಡಿದ್ದೀವಿ. So over all speaking, thermal ಆದರೂ ಕೂಡ ಅದರ ಜೊತೆಗೆ ಸೋಲಾರ್ ವಿಂಡ್ ಅನ್ನು ಉತ್ಪಾದನೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ನಾವು KREDL ಇನ್ನೊಂದು ಸಂಸ್ಥೆ ಇದೆ, Karnataka Renewable Energy Development Limited, ಅವರ ಮೂಲಕ we have taken it up at the government level.
That also is a big exercise. ಮಾನ್ಯ ಮುಖ್ಯಮಂತ್ರಿಗಳು ಈಗಿನ ಬಜೆಟ್ ಭಾಷಣದಲ್ಲಿ ಹೇಳಿದ್ದಾರೆ, ನಮ್ಮಲ್ಲಿ the installed capacity in Karnataka will be raised from 32,000 megawatt to 60,000 megawatt in the next 7 years. So ಇದನ್ನ ಸಾಧನೆ ಮಾಡೋದಾದ್ರೆ ಇದರಲ್ಲಿ ಸುಮಾರು 20,000 ಮೆಗಾವಾಟ್ ತನಕ ವಿಂಡ್ ಅಂಡ್ ಸೋಲಾರ್, ಅದನ್ನು ಸಪೋರ್ಟ್ ಮಾಡಲಿಕ್ಕೆ battery plants, battery energy storage, pump storage projects ಇದೆಲ್ಲವೂ ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ಅಂಡ್ ಅದರ ಜೊತೆಗೆ ಥರ್ಮಲ್ ಕೆಲವು ಬರುತ್ತೆ, ಅದರ ಜೊತೆಗೆ ಬೇರೆ ಪ್ಲಾಂಟ್ಸ್ಗಳು ಕೂಡ ಬರಲಿಕ್ಕೆ ಸಾಧ್ಯ ಇದೆ. So all of this is being taken up thanks to the support from all of you. ನಮ್ಮಲ್ಲಿ ಇರ್ತಕ್ಕಂತಹ ಸಿಬ್ಬಂದಿಗಳ ಕೊರತೆ ಇರುವುದರಿಂದ ಅದನ್ನ ವಿಶೇಷವಾಗಿ ಈ ವರ್ಷದಲ್ಲಿ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಅನ್ನು ಕೂಡ ನಾವು ಮುಕ್ತಾಯ ಮಾಡ್ಲಿಕ್ಕೆ ಇದ್ದೀವಿ. ರಿಕ್ರೂಟ್ಮೆಂಟ್ ಪ್ರಾಸೆಸ್ ಸಲುವಾಗಿ ಇರ್ತಕ್ಕಂತಹ ಸುಮಾರು 700, 622, 622, 622 ಮಂದಿ ಇಂಜಿನಿಯರ್ಸ್ ಮತ್ತು ಬೇರೆ ಟೆಕ್ನಿಕಲ್ ವ್ಯಕ್ತಿಗಳನ್ನು ನಾವು ಈಗ ಆರಿಸಿ ಆ ದಿಕ್ಕಿನಲ್ಲಿ ಈಗಾಗಲೇ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ನಡೆದಿದೆ. ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಆದ ನಂತರ ಫೈನಲ್ ಪ್ರೊವಿಷನಲ್ ಲಿಸ್ಟ್ ಅನ್ನು ನೋಟಿಫೈ ಮಾಡ್ತಕ್ಕಂಥದ್ದು, ಫೈನಲ್ ಲಿಸ್ಟ್ ನೋಟಿಫೈ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. ಬಹಳ ದಿವಸದಿಂದ ಪೆಂಡಿಂಗ್ ಇರ್ತಕ್ಕಂಥ ನಮ್ಮ ಯೂನಿಯನ್ ಮುಖಂಡರು ಇದ್ದಾರೆ, ಅವರು ಎಲಿವೇಶನ್ ಬಗ್ಗೆ ಆಗಾಗ ಮಾತನಾಡ್ತಾರೆ. ಆ ವಿಷಯವನ್ನು ಕೂಡ ಬಹುಶಃ ನಾವು we were been able to sort out those issues also. Promotion ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹಲವಾರು ಜನರಿಗೆ ಪ್ರಮೋಷನ್ ಕೊಡ್ಲಿಕ್ಕೆ ಒಂದು ಸಾಧ್ಯವಾಗಿದೆ. I am very much impressed by the diligence and good working spirit among our officers and our employees. ಹಲವಾರು ಸತಿ ನನಗೆ ಎಲ್ಲ ಪ್ಲಾಂಟ್ಸ್ಗಳನ್ನು ನೋಡ್ತಕ್ಕಂಥದ್ದು ಒಂದು ಸಂದರ್ಭ ಸಿಕ್ಕಿದೆ. I have interacted with all of you. ಬೇರೆ ಬೇರೆ ಸಂದರ್ಭದಲ್ಲಿ ಹಲವಾರು ಪ್ರಾಜೆಕ್ಟ್ಸ್ಗಳನ್ನು ನಾವು ಪುಷ್ ಮಾಡ್ತಾ ಬಂದಿದ್ದೀವಿ. ಇನ್ನಷ್ಟು ಮಾಡಿದ್ರೆ it will definitely we will be able to double the production capacity in the Karnataka Power Corporation itself. That also is well a goal well within reach. Although some time back perhaps we thought that ನಮ್ಮ ಥರ್ಮಲ್ ಪ್ಲಾಂಟ್ಸ್ ಅನ್ನು ಡಿಕಮಿಷನ್ ಮಾಡ್ತೇವೆ, but I am very happy to mention Raichur Thermal Power Station, one of the oldest power plants, more than 30-35 years life ಇರ್ತಕ್ಕಂಥ ಪ್ಲಾಂಟ್ಸ್ ನಲ್ಲಿ one of the record production ಆಗಿರ್ತಕ್ಕಂಥದ್ದು. It has been appreciated India wide. So it shows that ಹಳೆ ಪ್ಲಾಂಟ್ಸ್ಗಳನ್ನು ಕೂಡ ರಿನೋವೇಷನ್, ಮಾಡರ್ನೈಸೇಷನ್ ಮಾಡ್ಕೊಂಡು ಮಾಡಿದರೆ we will be able to succeed and meet our objectives. ಆ ದಿಕ್ಕಿನಲ್ಲಿ ಹಲವಾರು ಸಪೋರ್ಟಿಂಗ್ ಆಕ್ಟಿವಿಟೀಸ್, ರಿನೋವೇಷನ್, ಮಾಡರ್ನೈಸೇಷನ್ ಸಲುವಾಗಿ ನಮ್ಮ ಬೋರ್ಡ್ನಲ್ಲಿ ಅಪ್ರೂವಲ್ ಆಗಿದೆ, and we are very happy to see all of this happening. So ಇಷ್ಟೆಲ್ಲ ನಾನು ಹೇಳ ಬಯಸುತ್ತೇನೆ. ತಾವುಗಳು ತಮ್ಮ ಜೀವನದಲ್ಲಿ ತಮ್ಮ ಸೇವೆ ಬಗ್ಗೆ ಇರ್ತಕ್ಕಂಥ ಒಂದು ಒಳ್ಳೆ ಮನೋಭಾವವನ್ನು ಇಟ್ಕೊಂಡು ಬಂದಿದ್ದೀರಿ. ಅದ್ರ ಜೊತೆಗೆ ತಮ್ಮ ಫ್ಯಾಮಿಲಿ, ತಮ್ಮಲ್ಲಿ ಇರ್ತಕ್ಕಂಥ ಕುಟುಂಬದವರನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಬಂದಿದ್ದೀರಿ. Very many talented young people I have seen today's function. I wish them all the best in their future lives. Compare ಮಾಡ್ತಾ ವಿದ್ಯಾ ಅವರು ಹೇಳ್ತಾ ಇದ್ರು IAS officer, IPS officer. ನಾವು ಈಗ ಮರ್ತಿದ್ದೀವಿ. I passed IPS, IAS exam how many years back? 35 years back almost. 35 ವರ್ಷ ಆಗಿದೆ. So it's been a long journey. Both my sons are also out of graduation. They are working both of them are in United States of America. So ಅಲ್ಲಿ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. Ultimately, it all depends on the determination and firm resolve by the young people. ನಾವು ತಂದೆ ತಾಯಿಯಾಗಿ ನಾವು ಏನೇನೋ ಸ್ವಪ್ನವನ್ನು ನಾವು ಇಟ್ಕೊಳ್ಬಹುದು, but ultimately it is all dependent on the children. And what matters is what kind of values have we imbibed in the young children. ಅವರು ಒಳ್ಳೆ ವ್ಯಾಲ್ಯೂಸ್ ಅನ್ನು, ಒಳ್ಳೆ ಮೌಲ್ಯಗಳನ್ನು ಅವರ ಜೀವನದಲ್ಲಿ ಅಳವಡಿಕೆ ಮಾಡಿದರೆ ಖಂಡಿತ ಅವರು ಬರುವ ದಿನಗಳಲ್ಲಿ ಒಳ್ಳೆ ಚಾಯ್ಸ್ ಅನ್ನು ಮಾಡ್ತಾರೆ. ಅದನ್ನು ಹಾರ್ಡ್ ವರ್ಕ್ ಮಾಡ್ತಕ್ಕಂಥದ್ದು, diligence, that matters much more than intelligence. Diligence, hard work matters much more than anything else in your lives. And I'm sure that all of you will rise to the occasion and do us proud. So on this occasion, let me again congratulate each one of you. It has indeed been a very, very momentous journey of Karnataka Power Corporation and its senior officers and employees. Wish you all the best. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.